Vijayapura to Ayodhya ಪಾದಯಾತ್ರೆ ನಿಮಿತ್ತವಾಗಿ ಕೇದಾರ್ಲಿಂಗ್ ಕುಂಬಾರ್ ಹಾಗೂ ಸಂಗಡಿಗರಾದ ವಿವೇಕ್ ಕುಂಬಾರ್, ನೂರ್ ನದಾಫ್ ಹಾಗೂ ಕೊಪ್ಪ ರೇವಣಸಿದ್ದ ಹಾಗೆಯೇ ಪುರದಾಳ್ ಕುಂಬಾರ್ ಇವರೆಲ್ಲರೂ ಒಂದು ವಿಜಯಪುರ to ಅಯೋಧ್ಯ ಪಾದಯಾತ್ರೆ ಒಂದು ನಿಮಿತ್ತ ಹರಕೆಯನ್ನು ಪೂರೈಸಿ ತಾವು ತಂದಿರತಕ್ಕಂಥ ಒಂದು ಐವತ್ತೈದು ಕೆ ಜಿ ಗೋಧಿ ಮೂಟೆಯನ್ನು ಶ್ರೀ ಅಯೋಧ್ಯ ರಾಮ ಮಂದಿರ ಟ್ರಸ್ಟ್ಗೆ ಸಮರ್ಪಣೆ ಮಾಡಿ ಅಯೋಧ್ಯೆಯ ಶ್ರೀರಾಮನ ದರ್ಶನವನ್ನು ಪಡೆದರು. ಇವರಿಗಾಗಿ ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿಗಳಾದ ಗೋಪಾಲ್ ನಗರಕಟ್ಟಿ ಇವರು ಇವರಿಗೆ ಸ್ವಾಗತವನ್ನು ಮಾಡಿದರು. ಅವರಿಗೆ ಸ್ವಾಗತ ಮಾಡಿ ಒಂದು ಶ್ರೀರಾಮನ ಶಾಲವನ್ನು ಹೊದಿಸಿದರು ಅವರಿಗೆ. ಅದರಂತೆ ಇವರು ಶ್ರೀರಾಮ ಜನ್ಮ ಮುಖ್ಯ ದ್ವಾರದ ಶ್ರೀ ರಾಮಾನಂದ ತೀರ್ಥ ಸ್ವಾಮಿಯ ಪುಷ್ಪಾರ್ಚನೆ ಮಾಡಿ, ನೀವು ನೋಡ್ತಕ್ಕಂಥದ್ದು ಶ್ರೀ ರಾಮಾನಂದ ನಂದ ತೀರ್ಥ ಸ್ವಾಮಿ ಸ್ವಾಮೀಜಿಯವರ ಒಂದು ಗರ್ಭಗುಡಿ ಹತ್ತಿರ. ಹಾಗೆ ಸದ್ಯ ಕಾಣ್ತಕ್ಕಂಥದ್ದು ಗರುಡ ಸ್ತಂಭದಲ್ಲಿ ನಿಂತುಕೊಂಡು ಫೋಟೋವನ್ನು ತೆಗೆದುಕೊಂಡರು. ಹಾಗೆ ಅಲ್ಲಿಂದ ಶ್ರೀ ಅಯೋಧ್ಯನ ಶ್ರೀರಾಮನ ದರ್ಶನವನ್ನು, ರಾಮಲಲ್ಲ ದರ್ಶನವನ್ನು ಪಡೆಯಲು ಸಾಲಿನಲ್ಲಿ ಹೊರಡ್ತಾ ಇರೋದು ನೀವು ನೋಡಬಹುದು. ವಿವೇಕ ಕುಂಬಾರ್ ಅವರು ತಾವು ಸಾಲಿನಲ್ಲಿ ಹೊರಟಿರ್ತಕ್ಕಂಥ ಒಂದು ತಮ್ಮದೇ ಆದಂಥ ಸೆಲ್ಫಿ ವಿಡಿಯೋವನ್ನು ತೆಗೆದಿರತಕ್ಕಂಥದ್ದು ನೀವು ನೋಡ್ಬೋದು. ಅಲ್ಲಿರ್ತಕ್ಕಂಥ ಹೂ ದರ್ಶನ ಪಡೆಯಲು ಆ ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ. ಆ ಬ್ಯಾರಿಕೇಡ್ ಮುಖಾಂತರ ಹೋಗ್ತಾ ಇದ್ದಾರೆ ಎಲ್ಲರೂ ಅವರು. ಅವ್ರದ್ದು ಪ್ರತಿಯೊಬ್ಬರು ಈ ಟ್ರೈನ್ಗಳು ಮತ್ತು ಆಮೇಲೆ ವಿಮಾನ ಮುಖಾಂತರ, ಬಸ್ಸುಗಳ ಮುಖಾಂತರ, ಕಾರ್, ಬೈಕ್, ಹೀಗೆ ಸೈಕಲ್ ಇನ್ನಿತರ ಇನ್ನಿತರ ವಾಹನಗಳ ಸೌಕರ್ಯಗಳ ಮುಖಾಂತರ, ಪಾದಯಾತ್ರೆ ವಾಹನಗಳ ಸೌಕರ್ಯ ಮುಖಾಂತರ ಹೋಗಿ ದರ್ಶನ ಪಡೆಯುವುದು ನೀವು ಎಲ್ಲರೂ ನೋಡಿದ್ದೀರಿ. ಅದೇ ರೀತಿ ಇವರು ತಮ್ಮದೇ ಆದಂಥ ಒಂದು ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಬಳಗಾನೂರು ಗ್ರಾಮದಿಂದ ಅಯೋಧ್ಯೆ ಶ್ರೀರಾಮನ ಶ್ರೀರಾಮನವರಿಗೆ ಅವರಿಗೆ ಪಾದಯಾತ್ರೆ ಮುಖಾಂತರ ಅದು ಐವತ್ತೈದು ಕೆ ಜಿ ಮೂಟೆಯನ್ನು ಹೊತ್ತುಕೊಂಡು, ಗೋಧಿ ಮೂಟೆಯನ್ನು ಹೊಚ್ಚ ಹೊತ್ತುಕೊಂಡು ಅಲ್ಲಿ ದರ್ಶನ ಪಡೆಯುವುದು ಅಂದ್ರೆ ಇದು ತುಂಬ ಅದ್ಭುತ. ಅವರೆಲ್ಲರಲ್ಲಿ ಒಂದು ಹಸನ್ಮುಖಿ ನೀವು ನೋಡಬಹುದು. ಪ್ರತಿಯೊಬ್ಬರಲ್ಲಿ ಒಂದು ಹಸನ್ಮುಖವಾದ ಒಂದು ಸಂತೋಷದ ಒಂದು ಭಾಷ ಭಾಸವನ್ನು ಕಾಣ್ತಾ ಇರೋದು. ಎಲ್ಲರಲ್ಲಿ ನಗುಮುಖ. ಯಾಕಂದರೆ ತಾವು ಇಟ್ಟಿರ್ತಕ್ಕಂಥ ಗುರಿಯನ್ನು ನಾವು ತಲುಪಿದೀವಿ ಅಂತಕ್ಕಂಥದ್ದು. ಯಾಕಂದರೆ ಇಷ್ಟೊಂದು ಅವನು ಕ್ರಮಿಸಿರ್ತಕ್ಕಂಥ ದೂರ ಅಂತಿಂಥ ದೂರ ಅಲ್ಲ, ಸಾವಿರದ ಆರುನೂರ ಮೂವತ್ತೈದು ಕಿಲೋಮೀಟ್ರ್ ಪ್ರಯಾಣ ಬೆಳೆಸಿರೋದು. ಮೂ ಸಾವಿರದ ಆರುನೂರ ಮೂವತ್ತೈದು ಕಿಲೋಮೀಟ್ರ್ ಪ್ರಯಾಣ ಬೆಳೆಸಿರೋದು ಅಂದ್ರೆ ಐವತ್ತೈದು ಕೆ ಜಿ ಮೂಟೆಯನ್ನು ಹೊತ್ತುಕೊಂಡು, ಗೋಧಿ ಮೂಟೆಯನ್ನು ಹೊತ್ತುಕೊಂಡು ಹಾದಿಯಲ್ಲಿ ಬರುವಾಗ ಅಲ್ಲಿ ಇಲ್ಲಿ ವಸತಿ ಮಾಡಿಕೊಂಡು, ಹಾಗೆ ಅವರ ಇವರು ಕೊಡಿಸಿರ್ತಕ್ಕಂಥ ಊಟ ಮತ್ತು ಆಮೇಲೆ ಅವ್ರಿಗೆ ಕೊಟ್ಟಿರ್ತ ಇವರು ಕಾಣಿಕೆಯನ್ನು ತೆಗೆದುಕೊಂಡು ಅದು ಬರುವುದಂದ್ರೆ ರಾಸ್ ದ ರಸ್ತೆ ಉದ್ದಕ್ಕೂ ಒಂದು ಪ್ರಯಾಣ ಬೆಳೆಸೋದಂದ್ರೆ ತುಂಬ ಒಂದು ಅದ್ಭುತ. ಹಾಗೆ ಇವತ್ತು ಅಲ್ಲಿಂದ ಶ್ರೀರಾಮನ ದರ್ಶನವನ್ನು ಪ ಮಾಡುವುದಕ್ಕೂ ಮಾಡಿದ ನಂತರ ರಾಮ ಜನ್ಮಭೂಮಿ ಟ್ರಸ್ಟ್ ಕಾರ್ಯದರ್ಶಿಯಾದ ಚಂಪತ್ ರಾಯರನ್ನು ಭೇಟಿಯಾಗಿ ಅಲ್ಲಿಂದ ಹಾಗೆ ವಾರಣಾಸಿ ಕಡೆ ಪ್ರಯಾಣ ಬೆಳೆಸುತ್ತಾ ಇರೋದು. ನೀವು ನೋಡ್ತಕ್ಕಂಥದ್ದು ಇವರು ಟ್ರೈನಲ್ಲಿ ಹೊರಟಿದ್ದಾರೆ ವಾರಣಾಸಿ ಕಡೆ. ಅಲ್ಲಿಂದ ಇಲ್ಲಿಯವರೆಗೆ ನಲವತ್ತೆರಡು ದಿನಗಳ ಕಾಲ ಒಂದು ಪಾದಯಾತ್ರೆಯ ಜರ್ನಿಯನ್ನು ಮುಗಿಸಿಕೊಂಡು ಒಂದು ಟ್ರೈನಲ್ಲಿ ಹೋಗ್ತಾ ಇರೋದಂದ್ರೆ ಅದೊಂದು ಆನಂದದ ಒಂದು ತುಂಬ ಆನಂದಕರ ಒಂದು ಸಂದರ್ಭ. ಆತ್ಮೀಯರೇ, ಅಲ್ಲಿ ಜನದಟ್ಟಣೆ ಜಾಸ್ತಿ ಇದ್ದ ಕಾರಣ ಇವರು ಕ್ಯಾಮ್ರಾ ಹಿಡಿಯೋದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು. ಯಾಕಂದ್ರೆ ಆ ಕಡೆ ಈ ಕಡೆ ರೊಟೇಟೆಡ್ ಆಗಿ ಇದಾಗಿರೋದು. ಯಾಕೆ ಜನ ಈ ಟ್ರೈನಲ್ಲಿ ಹೋಗುವಾಗ ಅದು ಸಿಕ್ಕಾಪಟ್ಟೆ ಜನಸಂಖ್ಯೆ ಇರೋದಲ್ಲ, ಅದ್ರ ಸಲುವಾಗಿ ಅವರಿಗೆ ಈ ಸರಿಯಾಗಿ ಕ್ಯಾಮ್ರಾ ಹಿಡಿಯಲು ಆಗಿಲ್ಲ ಅವರಿಗೆ. ಅಯೋಧ್ಯೆ ರೈಲು ನಿಲ್ದಾಣ ಮುಖಾಂತರ ಹೊರಡ್ತಾ ಇರ್ತಕ್ಕಂಥದ್ದು ನೀವು ನೋಡಬಹುದು. ಹಾಗೆ ಅಲ್ಲಿರ್ತಕ್ಕಂಥ ಒಂದು ಲೊಕೇಶನನ್ನು ನೀವು ಕಾಣ್ತಾ ಇದ್ದೀರ ನೋಡಿ, ಯಾವ ಥರ ಇದೆ ಅಲ್ಲಿರ್ತಕ್ಕಂಥ ಎಷ್ಟೊಂದು ಟ್ರೈನ್ಗಳು ಹೋಗ್ತಾ ಇದ್ದಾವೆ. ಏಕೆಂದರೆ ದೇಶದುದ್ದಕ್ಕೂ ಅಯೋಧ್ಯೆಗಾಗಿ ನಮ್ಮ ಭಾರತದ ಎಲ್ಲ ನಗರಗಳಿಂದ ಟ್ರೈನ್ಗಳನ್ನು ಹೋಗ್ತಾ ಇರ್ತಾವೆ. ಅಲ್ಲಿಂದ ಇವರು ಶ್ರೀ ರಾಮನ ದರ್ಶನ ಮಾಡಿದ ನಂತರ ವಾರಣಾಸಿ ಕಾಶಿಲಿಂಗೇಶ್ವರ ದೇವಸ್ಥಾನವನ್ನು ದರ್ಶನಕ್ಕೆ ಪಡೆಯಲು ಹೊರಟಿದ್ದಾರೆ ಇವರು. ಇದು ವಾರಣಾಸಿ ಬಂದು ಶ್ರೀ ಭಾರತದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಪ್ರತಿನಿಧಿಸ್ತಕ್ಕಂಥ ಮತಕ್ಷೇತ್ರವಿದು. ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ದೇವರಲ್ಲಿ ಒಂದು ನಂಬಿಕೆಯಿಂದ ಎಲ್ಲ ದರ್ಶನವನ್ನು ಮಾಡಿ ಮಾಡಿ ಹಾಗೆ ಇವತ್ತು ಹಿಂದೂ ಧರ್ಮದ ಪುಣ್ಯಕ್ಷೇತ್ರಗಳಿಗೆ ದರ್ಶನವನ್ನು ಪಡಿತಾ ಇರತಕ್ಕಂಥದ್ದು ನೀವು ನೋಡಬಹುದು. ಅಲ್ಲಿ ವಾರಣಾಸಿಯ ಒಂದು ರೈಲು ನಿಲ್ದಾಣದಲ್ಲಿರ್ತಕ್ಕಂಥ ಒಂದು ಲೊಕೇಶನ್ ನೀವು ನೋಡಿ ಕಾಣಿಸ್ತಾ ಇದೆ ನೋಡಿ. ಆತ್ಮೀಯ ವೀಕ್ಷಕರೇ, ಕೇದಾರ್ಲಿಂಗ್ ಸಂಗಡಿಗರು ಹೊರಡುವಾಗ ರಸ್ತೆ ಮಧ್ಯದಲ್ಲಿ ಕರ್ನಾಟಕ ದಾಟಿದ ನಂತರ ಅಥವಾ ಮಹಾರಾಷ್ಟ್ರ ದಾಟಿದ ನಂತರ, ಮಧ್ಯಪ್ರದೇಶ ದಾಟಿದ ನಂತರ ನೀವು ಹೊರಡ್ತಕ್ಕಂಥ ರಸ್ತೆಯಲ್ಲಿ ನೀವು ಹೋಗಿ ಅಲ್ಲಿ ತಲುಪೋದಿಲ್ಲ, ನೀವು ರಸ್ತೆಯಿಂದ ಮಧ್ಯದಲ್ಲಿ ಬಂದು ಬಿಡ್ರಿ ಅಂತೇಳಿ ಹಲವಾರು ಫೋನುಗಳನ್ನು ಬಂದಿರೋದಂತೂ ಇವರಿಗೆ ಆಗಿರೋದು ಅನುಭವ. ಏಕೆಂದರೆ ಹಲವಾರು ನೀವು ಅಲ್ಲಿ ಹೋಗಿ ಮುಟ್ಟೋದಲ್ಲ, ನಿಮ್ಮ ನಿಮ್ಮ ಇದನ್ನು ಹೋಗ್ತಕ್ಕಂಥ ಪ್ರಯಾಣ ತುಂಬ ದೂರಕ್ಕಿರೋದ. ಯಾಕಂದರೆ ನೀವು ಸುಮ್ಮನೆ ಏನೋ ಒಂದು ನೀವು ಇಟ್ ಗುರಿಯನ್ನು ಇಟ್ಕೊಂಡು ಹೊಂಟಿದ್ದೀರಿ. ಯಾಕಂದ್ರೆ ಅಲ್ಲಿ ಹೋಗುವಾಗ ನೀವು ಮಧ್ಯದಲ್ಲಿ ಏನಾದರೂ ನಿಮಗೆ ತೊಂದರೆ ಏನಾದರೂ ಅನಾಹುತ ಆಯ್ತಂದ್ರೆ ಭಾಳ ಇದಾಗ್ತದೆ, ಅದಕ್ಕೆ ನೀವು ಬಂದುಬಿಡ್ರಿ ಅಂತೇಳಿ ಹಲವಾರು ಅವರಿಗೆ ಅಂದಿದ್ದು ಉಂಟು. ಹಾಗೆ ಅವರು ಕಾ ಪ್ರೀತಿ ಕಾಳಜಿಯಿಂದ ಹೇಳಿದ್ದು ಉಂಟು. ಅದೇ ರೀತಿಯಾಗಿ ಅವರಿಗೆ ಇವ್ರು ಯಾಕೆ ಇಂಥ ಈ ಥರ ಎಲ್ಲ ಪ್ರಯಾಣ ಬೆಳೆಸ್ತಾ ಇರ್ತಾರೆ, ಹೀಗೆಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ ಕೆಲವೊಬ್ಬರು ಇವರಿಗಾಗಿ ಹಲವರು ಕಮೆಂಟ್ ಹಾಕಿದ್ದೂ ಉಂಟು. ಆತ್ಮೀಯರೇ, ಅದು ಏನೇ ಇರಲಿ, ಯಾರು ಏನು ಬೇಕಾದ್ರೆ ಅಂದ್ಕೊಳ್ಳಿ, ಏನು ಬೇಕಾದ್ರೆ ಹೇಳಿ, ಆದರೆ ಅವ್ರು ಇಟ್ಟಿರ್ತಕ್ಕಂಥ ಗುರಿಯನ್ನು ಇವತ್ತು ಮುಟ್ಟಿದ್ದಾರೆ.
ನಾವು ಜೀವನದಲ್ಲಿ ಒಂದು ಗುರಿ ಇಟ್ಕೋಬೇಕು, ಹಿನ್ ಮುಂದೆ ಗುರಿ ಹಿಂದೆ ಗುರು ಇದ್ದೇ ಇರ್ತಾನಂಥೇಳಿ. ಹಾಗೆ ಇದೇ ರೀತಿಯಾಗಿ ಇವರು ಹೊರಡ್ತಕ್ಕಂಥ ಪಾದಯಾತ್ರೆಯಲ್ಲಿ ತಾವು ಇಟ್ಟಿರ್ತಕ್ಕಂಥ ಗುರಿಯಲ್ಲಿ ಅವರಿಗೆ ಅಯೋಧ್ಯೆ ಶ್ರೀರಾಮನ ಇವರು ಹಿಂದೆ ಇದ್ದೇ ಇರ್ತಾನಂತಕ್ಕಂಥ ಒಂದು ನಂಬಿಕೆಯನ್ನು ಇಟ್ಟುಕೊಂಡು ಇವರು ಅಲ್ಲಿವರೆಗೆ ಪ್ರಯಾಣವನ್ನು ಬೆಳೆಸಿದರು. ಆತ್ಮೀಯರೇ, ಇವತ್ತು ಆ ಪ್ರಯಾಣವನ್ನು ಬೆಳೆಸಿದ್ದು, ಅವರು ಹೋಗಿ ತಲುಪಿದ್ದು ಒಂದು ಸಾಧನೆಯ ಕೂಡ ಆಯಿತು ವೀಕ್ಷಕರೇ.